ಹಾಗೂ ವಿದ್ಯಾರ್ಥಿಗಳೇ ಹಾಗೂ ಹಳೆ ವಿದ್ಯಾರ್ಥಿಗಳೇ ಹಾಗೂ ನಮ್ಮ ಶಾಲೆಯ ಶಿಕ್ಷಕ ವೃಂದದವರೇ, ಮೇಡಮ್ ಅವರು ಹೇಳಿದ್ರು ಬರೋದು ಆಕಸ್ಮಿಕ, ಹೋಗೋದು ಅನಿವಾರ್ಯ ಅಂತ. ನನಗೂ ಹಂಗೆ ಆಗ್ಬಿಡ್ತು. ಆಕಸ್ಮಿಕವಾಗಿ ಈ ಶಾಲೆಗೆ ಬಂದೆ. ಹೆಂಗೆ ಬಂದೆ ಅಂದ್ರೆ, ಬಹುಶಃ ನಾನು ಫಸ್ಟು 2016ರಲ್ಲಿ ಅಪಾಯಿಂಟ್ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕು ಅಂತ. ಅಲ್ಲಿ ಅವ್ರು ಪ್ರಫುಲ್ಲ ಸರ್ ಅವ್ರು ಹೇಳಿದ್ರು, ಬಹಳ ಇದು ಹೇಳಿದ್ರು. ಯಾಕಂದ್ರೆ ನಮ್ಮ ಶಿಕ್ಷಕರ ವೃತ್ತಿಯಲ್ಲಿ ಆರಾಮ ಕೆಲಸ ತಗೋಬೋದು, ಒಂದ್ ಸ್ವಲ್ಪ ದಿವಸ ಕೂತು ಹೋದ್ರೆ ಆರಾಮ ಕೆಲಸ ತಗೋಬೋದು, ಆದ್ರೆ ಟ್ರಾನ್ಸ್ಫರ್ ತಗೊಳಕ್ಕಾಗಲ್ಲ ಅಂತ ಕಠಿಣ ನಮ್ಮ ರೂಲ್ಸ್ಗಳು ನಮ್ಮ ಶಿಕ್ಷಕರ ಇದು ಟ್ರಾನ್ಸ್ಫರ್ನಲ್ಲಿ. ಅಂಥದ್ರಲ್ಲಿ ಕೇವಲ 3.5 ವರ್ಷದಲ್ಲೇ ನಾನು ಅಲ್ಲಿಂದ ಬಂದೆ. ಅಲ್ಲಿಂದ ಬರ್ಬೇಕಾದ್ರೆ ಎಲ್ಲರೂ ಅಲ್ಲಿ ಜಮಖಂಡಿ ಇಡೀ ಅಷ್ಟ್ರು ಹೇಳೋರು, ನಿಂಗೆ ಟ್ರಾನ್ಸ್ಫರ್ ಸಿಗಲ್ಲ, ಹೋಗ್ಬೇಡ ಹೋಗ್ಬೇಡ ಇದಕ್ಕೆ ಕೌನ್ಸಿಲಿಂಗಿಗೆ ಅಂತ. ನಾನು ಕೌನ್ಸಿಲಿಂಗ್ ಹೆಂಗ್ ನಡೀತತೆ ಅಂತ ನಿನ್ನೆ ಅಧ್ಯಕ್ಷರ ಹತ್ರ ಅದೇ ಮಾತಾಡ್ತಾ ಇದ್ದೆ. ಕೌನ್ಸಿಲಿಂಗ್ ಹೆಂಗ್ ನಡೀತತೆ ಅಂತ ನೋಡಕ್ ಧಾರವಾಡಕ್ಕೆ ಹೋಗಿದ್ದೆ ನಾನು. ಕೌನ್ಸಿಲಿಂಗ್ ಹೆಂಗ್ ನಡೀತದೆ, ಒಳಗೆ ಹೆಂಗೆ ಯಾವ್ದು ಪ್ರೊಸೆಸ್ ಯಾವ ತರ ನಡೀತತೆ ಅಂತ. ಆವಾಗ ನನಗೆ ನನಗಿಂತ ಒಂದು 10 ಜನ ಮುಂದಿದ್ದರು, ಯಾರೋ ಒಬ್ರು ಜಮಖಂಡಿ ತಾಲೂಕ್ ತಗೊಂಡ್ರು, ನನಗೆ ಅದು ಪ್ಲೇಸ್ ಓಪನ್ ಆಯ್ತು ಹೊರ ಬರೋದಕ್ಕೆ. ಇಲ್ಲಾಂದ್ರೆ ಹೊರ ಬರೋಕ್ ಚಾನ್ಸ್ ಇರ್ಲಿಲ್ಲ. ಆ ಚಾನ್ಸ್ ಅಲ್ಲಿ ಮತ್ತೊಂದು ಮಿರಾಕಲ್ ಏನಾಯ್ತು ಅಂದ್ರೆ, ನಾನು ನಿಜವಾಗ್ಲೂ ಎಡೆಯಲ್ಲಿ ತಗೋಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಒಳಗೆ ಹೋದನಲ್ಲ ನಾನು. ಅಕಸ್ಮಾತ್ ಸಿಕ್ಕರೆ ನಾನು ತಗೋಬೇಕಾಗಿದ್ದು ಅಡೂರ್ ಶಾಲೆ ತಗೋಬೇಕಂತ ಹೋದ ನಾನು. ಸರ್ ಜಯ ಸರ್ ಇರೋ ಶಾಲೆ ತಗೋಬೇಕಂತ ಹೋದನು. ಅವತ್ ಒಂದೇ ಒಂದು ಮಿಸ್ ಏನಾಯ್ತು ಅಂದ್ರೆ, ನಾವು ಒಳಗ್ ಕೂತಾಗ ಫೋನ್ ಹೋಗ್ಲಿಲ್ಲ ಒಬ್ರಿಗೆ. ಫೋನ್ ಹೋಗಿದ್ರೆ ಅವತ್ತು ನಾನು 100% ಅಡೂರ್ ಶಾಲೆ ತಗೊಳ್ತಿದ್ದೆ ನಾನು. ಅವ್ರಿಗೆ ಫೋನ್ ಹೋಗೋದಕ್ಕೆ ನೆಕ್ಸ್ಟ್ ಫೋನ್ ಮಾಡಿದ್ದೆ ಈ ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸಿದಂತಹ ನಮ್ಮ ಪಾರ್ವತಿ ಟೀಚರ್. ಯಾಕಂದ್ರೆ ನನಗೆ ಈ ಕಡೆ ಭಾಗ ಅಷ್ಟೊಂದು ಗೊತ್ತಿರ್ಲಿಲ್ಲ, ಇಲ್ಲಿ ಎಲ್ಲಿ ಯಾವ ಶಾಲೆ ತಗೊಂಡ್ರೆ ಒಳ್ಳೇದು ಅಂತ. ಯಾಕಂದ್ರೆ ಟ್ರಾನ್ಸ್ಫರ್ ತಗೋಬೇಕಾದ್ರೆ ಒಂದ್ ಸ್ವಲ್ಪ ಯೋಚನೆ ಮಾಡ್ತೀವಿ, ಯಾವ ಶಾಲೆ ಒಳ್ಳೇದು ಯಾವ ಶಾಲೆ ಇದು ಅಂತ, ನಮಗೆ ಯಾವ್ದು ಅಡ್ಜಸ್ಟ್ ಆಗ್ತದೆ ಈ ತರನು ಯೋಚನೆ ಮಾಡ್ತೀವಿ. ಅವಾಗ ತಗೋಬೇಕಾದಾಗ ನಾನು ಪಾರ್ವತಿ ಟೀಚರಿಗೆ ಫೋನ್ ಮಾಡಿದಾಗ ಅವ್ರು ಹೇಳಿದ್ದು, ಮಂಜು ಯಾವ ಶಾಲೆನೂ ತಗೋಬೇಡ, ತಗೊಳೋದಾದ್ರೆ ಎಡಳ್ಳಿ ತಗ ನಿನಗೆ ಅಂತ. ಮುಂದೆ ಅದು ಒಂದೇ ಉದ್ದೇಶಕ್ಕೆ ಎಡಳ್ಳಿ ಶಾಲೆ ತಗೊಂಡೆ. ಅದಕ್ಕಿಂತ ಮೊದ್ಲೇ ಒಂದ್ 5 ನಿಮಿಷ ಫೋನ್ ಒಬ್ರಿಗೆ ಬೇರೆಯವ್ರಿಗೆ ಹೋಗಿದ್ರೆ ನಾನು ಎಡಳ್ಳಿ ಶಾಲೆ ತಗೊಳ್ತಿರ್ಲಿಲ್ಲ, ಅಡೂರ್ ಶಾಲೆ ತಗೊಳ್ತಿದ್ದೆ ನಾನು ನಿಜವಾಗ್ಲು. ಆ ತರ ಆಕಸ್ಮಿಕವಾಗಿ ನಾನು ಎಡಳ್ಳಿ ಶಾಲೆಗೆ ಇದು ಟ್ರಾನ್ಸ್ಫರ್ ಆಗಿ ಅಲ್ಲಿಂದ ಜಮಖಂಡಿ ತಾಲೂಕಿಂದ ಬಂದಿದ್ದು. ಬಂದು ಆದ್ಮೇಲೆ ಸ್ಟಾರ್ಟಿಂಗ್ ಅಲ್ಲಿ ಸತೀಶ್ ಸರ್ ಹೇಳ್ದಂಗೆ ನನಗೆ ಯಾಕೋ ಒಂಥರ ಅನ್ಸೋದು, ಯಾಕೇನೋ ಗೊತ್ತಿಲ್ಲ, ಯಾಕೆ ಇಲ್ಲಿ ಅಡ್ಜಸ್ಟೇ ಆಗಕ್ಕಾಗ್ತಿರ್ಲಿಲ್ಲ. ನಾನು ಓದಿದ್ದು ಇಲ್ಲೇ ಅನಂತಪುರದಲ್ಲಿ PUC, ಹುಟ್ಟಿ ಬೆಳೆದದ್ದು ಇಲ್ಲಿಂದ ಬರೇ 3-4 ಕಿಲೋಮೀಟರ್ ಕಣ್ಣೂರು.
ಜಯಂತ್ ಸರ್ ಅವರು ನಾವು ಎಲ್ಲ ಒಂದೇ ಒಂದೇ ಇದ್ರವರು. ಹುಟ್ಟಿ ಬೆಳೆದಿದ್ದು ನನಗೆ ನಮ್ಮೂರ್ಕಿಂತ ಜಾಸ್ತಿ ನಾನು ಇಲ್ಲಿ ಕಾಂಟ್ಯಾಕ್ಟ್ ಟಚ್ ಅಲ್ಲಿ ಇರೋದು ಈ ಅನಂತಪುರ ಸರೌಂಡಿಂಗ್ಗೆ ಬಹಳ. ಆದ್ರೆ ಎಡಳ್ಳಿಗೆ ಮಾತ್ರ ಯಾಕೆ ಅಡ್ಜಸ್ಟ್ ಆಗಕ್ ಆಗ್ತಾನೆ ಇರ್ಲಿಲ್ಲ. ಮತ್ತೆ ಎಡಳ್ಳಿಗೆ ನನಗೆ ಪರಿಚಯ ಇದ್ದದ್ದು ಒಬ್ರೇ ವಿಕ್ಟರ್ ಸರ್ ಬಿಟ್ರೆ ಮತ್ತೆ ಯಾರು ಪರಿಚಯ ಇಲ್ಲ ನನಗೆ, ಯಾರ್ಯಾರು ಪರಿಚಯ ಇಲ್ಲ. ವಿಕ್ಟರ್ ಸರ್ ಅಂದ್ರೆ ನನಗೆ ಇದರಿಂದ ಹೈಸ್ಕೂಲ್ SLC PUC ಇದ್ದಾಯಿಂದನೂ ಅವ್ರ ಶಾಲೆಗೆ ನಮ್ಮ ಮಾವ ಒಬ್ರು ಅವ್ರ ಶಾಲೆ ಅವರು ಒಂದೇ ಇದ್ರಿಂದ ಅವ್ರ ಶಾಲೆ ಕರ್ಕೊಂಡು ಹೋಗ್ತಿದ್ರು. ಹಂಗಾಗಿ ವಿಕ್ಟರ್ ಸರ್ ಶಾಲೆಗೆ ವಿಕ್ಟರ್ ಸರ್ ಪರಿಚಯ ಒಬ್ರೇ ಇದ್ರು, ಅವ್ರ ಮನೆ ಬಹಳ ಹೋಗ್ತಿದ್ದೆ. ಅವ್ರು ಬಿಟ್ರೆ ಇನ್ ನನಗೆ ಎಡಳ್ಳಿಗೆ ಯಾರು ಪರಿಚಯ ಇರ್ಲಿಲ್ಲ. ಅಂತ ಸಂದರ್ಭದಲ್ಲಿ ಯಾಕೋ ಏನೋ ಗೊತ್ತಿಲ್ಲ, ಎಡಳ್ಳಿ ನನಗೆ ಅಲ್ಲಿ ವರ್ಕ್ ಮಾಡಿದ ತರ ಬೇರೆ, ಇಲ್ಲಿ ವರ್ಕ್ ಸ್ಟಾರ್ಟಿಂಗ್ ಬಂದಾಗ ಇಲ್ಲಿ ನಮ್ಮ ಎಡಳ್ಳಿ ಕಲ್ಚರ್ ತರನೇ ಬೇರೆ ಆಗಿತ್ತು, ಏನೋ ಗೊತ್ತಾಗ್ತಾ ಇಲ್ಲ, ನನಗೆ ಬಹಳ ಅಡ್ಜಸ್ಟ್ ಆಗ್ತಿರ್ಲಿಲ್ಲ. ಅವಾಗ ಸತೀಶ್ ಸರ್ ಬಹಳ ಒಂದು ಇದನ್ನ ಹೇಳಿದ್ರು, ಮಂಜು ಇಲ್ಲಿ ಯಾಕೆಂದ್ರೆ ಇಲ್ಲಿ ಹೆಂಗೆ ಅಂದ್ರೆ ಎಡಳ್ಳಿ ನಮ್ಮ ಒಂಥರ ಭಾರತ ಇದ್ದಂಗೆ. ಭಾರತದಲ್ಲಿ ಹೆಂಗೆ ಅಂದ್ರೆ ಬಹುಧರ್ಮಗಳು ಯಾವ ರೀತಿ ಇದಾವೋ ಅದೇ ತರ ಎಡಳ್ಳಿಲೂ ಅಷ್ಟೇ ಬಹುಧರ್ಮದ ಊರು. ನನಗೆ ಇಲ್ಲಿವರೆಗೂ ಅದು ಮತ್ತೆ ಎಡಳ್ಳಿಗೆ PUC ಇಲ್ಲೇ ಓದಿದ್ರು ಸಹಿತ ಎಡಳ್ಳಿಗೆ ಯಾರು ಫ್ರೆಂಡ್ ಇರ್ಲಿಲ್ಲ, ನನ್ನ ಕ್ಲಾಸ್ಮೇಟ್ ಯಾರು ಬಂದಿರ್ಲಿಲ್ಲ ನನಗೆ. ಹಂಗಾಗಿ ಈ ಎಡಳ್ಳಿ ಊರು ಅಷ್ಟೊಂದು ನನಗೆ ಪರಿಚಯ ಆಗ್ತಿರ್ಲಿಲ್ಲ. ಬರೀ ನಾವು ಅಲ್ಲಿ ಅನಂತಪುರ ಬರ್ತಿದ್ವಿ, ಅನಂತಪುರದಿಂದ ಹಂಗೆ ಹೋಗ್ತಿದ್ವಿ. ಹಂಗಾಗಿ ಅವ್ರು ಒಂದ್ ಬಹಳ ಇಲ್ಲಿ ಹೇಳಿದ್ರು, ಇಲ್ಲಿ ಒಂದ್ ಸ್ವಲ್ಪ ನಿಧಾನವಾಗಿ ಅಡ್ಜಸ್ಟ್ ಆಗ್ಬೇಕು ಮಂಜು, ಮತ್ತೆ ಎಲ್ಲಾ ಬೇರೆ ಬೇರೆ ಧರ್ಮದವರ ಹುಡುಗರು ಬರೋದ್ರಿಂದ ನಿಧಾನವಾಗಿ ಅವ್ರ ಭಾಷೆಗಳು ಚೇಂಜ್ ಇರ್ತಾವು, ಅವರು ಇದು ಅವ್ರ ಧರ್ಮದ ಕಲ್ಚರ್ ಸಂಸ್ಕೃತಿ ಬೇರೆ ಇರುತ್ತೆ, ನಮ್ ಧರ್ಮದ ಸಂಸ್ಕೃತಿ ಬೇರೆ ಇರುತ್ತೆ ಅಂತ ಹೇಳಿದಾಗ ಅದು ನಿಧಾನವಾಗಿ ಅಡ್ಜಸ್ಟ್ ಆಗ್ತಾ ಅಡ್ಜಸ್ಟ್ ಆಗ್ತಾ ಅಡ್ಜಸ್ಟ್ ಆಗ್ತಾ ಬಿಟ್ಟು ಹೋಗ್ಬೇಕಾದ್ರೆ ಈಗ ನಿಜವಾಗ್ಲೂ ದುಃಖವಾಗಿ ಆಗ್ತಾ ಇದೆ. ನಿಜವಾಗ್ಲೂ ಟ್ರಾನ್ಸ್ಫರ್ ನನಗೆ ನಿಜವಾಗ್ಲೂ ಸಿಗ್ತತೆ ಅಂತ ಹೋದನೂ ಅಲ್ಲ, ಸುಮ್ನೆ ಅಪ್ಲಿಕೇಶನ್ ಹಾಕಿದ್ದೆ. ಅಲ್ಲಿ ಅಷ್ಟೇ ನಮ್ಮ ಟ್ರಾನ್ಸ್ಫರ್ ರೂಲ್ಸ್ ಪ್ರತಿ ವರ್ಷ ಚೇಂಜ್ ಆಗ್ತಾ ಹೋಗ್ತತೆ. ಅಲ್ಲಿ ಹೋದಾಗ ನನಗೆ ನಾನೇನು ಇದು ನನಗೆ ಸಿಕ್ಕೇ ಸಿಗ್ತತೆ ಅಂತ ಹೋದನಲ್ಲ, ಸುಮ್ನೆ ಹೋದೆ. ಅದು ಅನಿವಾರ್ಯ, ಅಲ್ಲಿಂದ ಹೆಂಗೆ ಅನಿವಾರ್ಯವಾಗಿ ಸಿಕ್ತೋ ಆಕಸ್ಮಿಕವಾಗಿ ಸಿಕ್ತೋ, ಈ ಮೊನ್ನೆನೂ ಅಷ್ಟೇ ಆಕಸ್ಮಿಕವಾಗೇ ಸಿಕ್ಕಿದ್ದು. ನನಗೆ ಬೇಕೇ ಬೇಕು ಟ್ರಾನ್ಸ್ಫರ್ ಬೇಕೇ ಬೇಕು ಅಂತ ಹೋದನೇ ಅಲ್ಲ, ಸಿಕ್ಕರೆ ಸಿಗ್ಲಿ ಸಿಗಲ್ದ್ರೆ ಇಲ್ಲ ಅಂತ ಒಳಗ್ ಹೋದ ನಾನು. ಆವಾಗ ಆಕಸ್ಮಿಕವಾಗಿ ಸಿಕ್ತು. ಆದ್ರೆ ಇಲ್ಲಿ ಬಂದ ಮೇಲೆ ಇದು ಇವರು ಸತೀಶ್ ಸರ್ ಫಸ್ಟಿಗೆ ಹೇಳಿದ್ರು, ಎಡಳ್ಳಿ ಇಲ್ಲಿ ಸುತ್ತಮುತ್ತ ಎಡಳ್ಳಿ ಅನ್ಕೊಟ್ಲೆ ಯಾಕೆ ಆ ಶಾಲೆ ತಗೊಳ್ತೀರಿ ಅನ್ನೋರೇ ಬಹಳ ಜನ. ನಿಜವಾಗ್ಲೂ ಅದೇ ತರನೇ ಹೇಳಿದ್ರು, ನನಗೂ ಅದೇ ತರನೇ ಹೇಳಿದ್ದು ಫಸ್ಟಿಗೆ, ಎಡಳ್ಳಿ ಯಾಕೆ ತಗೊಂಡೆ, ಎಡಳ್ಳಿ ಯಾಕೆ ತಗೊಂಡೆ, ಬೇರೆ ಶಾಲೆ ಇರ್ತಿರ್ಲಿಲ್ಲ, ಬೇರೆ ಶಾಲೆ ಇದ್ದಿರ್ಲಿಲ್ಲ ಅಂತ. ಅಷ್ಟೊಳಗೆ ಇನ್ನೇನು ಶಾಲೆಗೆ ಮಕ್ಕಳಿಗೆ ಅಡ್ಜಸ್ಟ್ ಆಗ್ತೀವಿ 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 ಅನ್ನೋದ್ರೊಳಗೇನೆ ಕೊರೋನಾ ಬಂದ್ಬಿಡ್ತು. ಕೊರೋನಾ ಬೇರೆದಿಗೆ ಏನೋ ಗೊತ್ತಿಲ್ಲ, ನನಗೆ ಮಾತ್ರ ಎರಡು ತರ ಉಪಯೋಗ ಆಯ್ತು. ಒಂದು, ಆ ವಿದ್ಯಾಗಮ, ಕೊರೋನಾದಲ್ಲಿ ಶಾಲೆಗೆ ಮಕ್ಕಳು ಬರ್ತಿರ್ಲಿಲ್ಲ, ವಿದ್ಯಾಗಮ ಮಾಡ್ತಿದ್ವಿ, ಮನೆ ಮನೆಗೆ ಹೋಗ್ತಿದ್ವಿ. ಅಂತ ಸಂದರ್ಭದಲ್ಲಿ ಇಲ್ಲಿನ ಎಲ್ಲಾ ಪೇರೆಂಟ್ಸು ನನಗೆ ಪರಿಚಯ ಆದ್ರು. ಅತ್ಯುತ್ತಮ ಅವ್ರ ಮನೆಗೆ ಹೋದಾಗ ನಿಜವಾಗ್ಲೂ ನನಗೆ ಎಷ್ಟು ಪ್ರೀತಿ ವಿಶ್ವಾಸವನ್ನು ತೋರಿಸ್ತಿದ್ರು, ಅದಕ್ಕೆ ಬಹಳ ಚಿರಋಣಿಯಾಗಿದ್ದೀನಿ ನಾನು. ಬಹಳ ಪ್ರೀತಿ ವಿಶ್ವಾಸದಿಂದ ಅಲ್ಲಿ ಹೋದಾಗ ಅವರಿಗೆ ನನಗೊಂದು ಇದು ಪೂರ್ವಾಗ್ರಹ ಇತ್ತಲ್ಲ, ಆ ಪೂರ್ವಾಗ್ರಹ ಇತ್ತು ಒಂದು. ಇಲ್ಲಿ ಎಡಳ್ಳಿ ಕೂಡಲೇ ಅದು ಹೆಂಗೆ ಅಂದ್ರೆ ನಮಗಂತಲ್ಲ, ಅದು ನನ್ನ ಹಂಗೆ ತುಂಬಿಸ್ಬಿಟ್ಟಿದ್ರು, ಅಲ್ಲಿ ಯಾಕೆ ತಗೊಂಡೆ ಅಲ್ಲಿ ಯಾಕೆ ತಗೊಂಡೆ ಅಂತ ಆತರ ತುಂಬಿಸ್ಬಿಟ್ಟಿದ್ರು. ಆ ಪೂರ್ವಾಗ್ರಹವನ್ನ ಇಲ್ಲಿ ಮುಕ್ತಗೊಳಿಸಿದ್ದು ಯಾವ್ದು ಅಂದ್ರೆ ಆ ವಿದ್ಯಾಗಮ ಕಾರ್ಯಕ್ರಮ, ಕೊರೋನಾ ಬಂದ ವಿದ್ಯಾಗಮ ಕಾರ್ಯಕ್ರಮ. ಆ ಕಾರ್ಯಕ್ರಮದಲ್ಲಿ ಇಡೀ ಎಡಹಳ್ಳಿಯ ನಮ್ಮ ಶಾಲೆ ಬರುವಂತ ಎಲ್ಲಾ ಪೋಷಕರು ಪರಿಚಯವಾದ್ರು. ಪರಿಚಯ ಆಗಿ ಅವ್ರ ಮಕ್ಕಳ ಸಮಸ್ಯೆಗಳನ್ನ ಅಥವಾ ಅವರು ಇದು ಏನೇ ಸಮಸ್ಯೆಗಳನ್ನಿದ್ರು ಇದು ಫೋನ್ ಮುಖಾಂತರ ತಿಳಿಸೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ನಿಧಾನವಾಗಿ ಶಾಲೆಗಳು ಪ್ರಾರಂಭವಾದವು, ಅದು ಮುಖಾಮುಖಿ ಆಗ್ತಾ ಇದು ಎಲ್ಲ ಬೆಳೀತಾ ಹೋಯ್ತು. ಇಂತಹ ಸಂದರ್ಭದಲ್ಲಿ ಈ ಶಾಲೆಗೆ ಬಂದಿರೋದ್ರಿಂದ ನನಗೆ ಮೂರು ಒಂದು ಒಳ್ಳೆಯ ವಿಷಯಗಳು ತಿಳಿದು ಅಂದ್ರೆ, ಒಂದನೇದು, ಈ ಶಾಲೆಗೆ ಬಂದ್ಮೇಲೆ ನನ್ನಲ್ಲಿ ಬಹಳ ತಾಳ್ಮೆ ಬೆಳೀತು. ಸರ್ ಎಲ್ಲರೂ ಹೇಳ್ತಾ ಇದಾರೆ ನಾನು ಬಹಳ ತಾಳ್ಮೆಯಾಗಿ ಬರೇ ನಗ್ತಾರೆ ಅಷ್ಟೇ ಅಂತ. ನಾನು ಇಷ್ಟು ತಾಳ್ಮೆನೇ ಇರಲ್ಲ, ನಿಜವಾಗ್ಲೂ ನನಗೆ ಇಷ್ಟು ತಾಳ್ಮೆನೇ ಇಲ್ಲ. ಯಾರಾದ್ರೂ ಹೇಳಿದ ತಕ್ಷಣ ನಾನು ವಾಪಸ್ ಸಡನ್ ಆಗಿ ಹೇಳ್ತೀನಿ, ಇಷ್ಟು ತಾಳ್ಮೆನೇ ಇಲ್ಲ ನನಗೆ. ಎಡಹಳ್ಳಿ ಶಾಲೆ ಅದೆಷ್ಟು ತಾಳ್ಮೆ ಕಲಿಸೈತೆ ಅಂದ್ರೆ ಯಾರು ಏನೇ ಹೇಳಿದ್ರು ಸುಮ್ಮನೆ ನಕ್ ಕೈ ಬಿಟ್ಬಿಡ್ತೀನಿ. ಅಷ್ಟು ತಾಳ್ಮೆಯನ್ನ ಕಲಿಸಿದಂತ ಶಾಲೆ ಎಡಹಳ್ಳಿ ಶಾಲೆ. ನಿಜವಾಗ್ಲೂ ನಾನು ಜಮಖಂಡಿ ಅಲ್ಲಿ ವರ್ಕ್ ಮಾಡ್ಬೇಕಾದ್ರೆ ನನಗೆ ಇಷ್ಟು ಇಷ್ಟು ಇದನ್ನೇ ಇರ್ತಿರ್ಲಿಲ್ಲ. ಬಹಳ ರ್ಯಾಶ್ ಅಂದ್ರೆ ಬಹಳ ರ್ಯಾಶ್. ನಮ್ಮ ಮನೆಗೂ ಅಷ್ಟೇ ಬಹಳ ರ್ಯಾಶ್. ನಮ್ಮ ಮನೆಗೆ ಯಾರು ಹೆಚ್ಚಿಗೆ ಮಾತಾಡಲ್ಲ ನನ್ನ ಹತ್ರ, ಬಹಳ ಕಡಿಮೆ ಮಾತಾಡ್ತಾರೆ ನನ್ನ ಹತ್ರ. ಅದೇ ತರ ಅಷ್ಟು ರ್ಯಾಶು. ಆದ್ರೆ ಎಡಹಳ್ಳಿ ಶಾಲೆ ಬಂದ್ಮೇಲೆ ಮಾತ್ರ ಅದ್ ಯಾವ ತರ ತಾಳ್ಮೆ ಕಲಿಸಿತ್ತೋ ಏನೋ ಗೊತ್ತಿಲ್ಲ. ಯಾರು ಏನೇ ಅಂದ್ರೂ ಒಂದೇ ಸ್ಮೈಲ್ ಕೊಟ್ಟು ಸುಮ್ಮನೆ ಆಗ್ಬಿಡ್ತೀನಿ, ಅದೊಂದೇ. ಮತ್ತೆ ಅದು ಯಾಕೆ ಏನೋ ಗೊತ್ತಿಲ್ಲ, ಮತ್ತೆ ಅವ್ರ ಪಾಪ ಏನೋ ಹೇಳೋದು, ನಾವು ವಾಪಸ್ ಏನಾದ್ರು ಹೇಳೋದು, ಅದು ಅವ್ರ ಮನ್ಸಿಗೆ ಇದಾಗ್ತತೆ ಅನ್ನೋ ಒಂದು ಉದ್ದೇಶದಿಂದ ಒಂದು ತಾಳ್ಮೆಯನ್ನ ಕಲಿಸಿದಂತ ಶಾಲೆ ನನಗೆ ಎಡಹಳ್ಳಿ ಶಾಲೆ. ಎರಡನೇದು ಮತ್ತೊಂದು ಏನು ಅಂದ್ರೆ, ನನ್ನಲ್ಲಿರುವಂತಹ ಒಂದು ಕವಿ ಮನಸ್ಸನ್ನ ಹುಟ್ಟು ಹಾಕಿದಂತ ಶಾಲೆ. ಕವನಗಳು ಬೇರೆಯವ್ರ ಕವನ ಬರೀಬೇಕಾದ್ರೆ ನನಗೆ ಭಾರಿ ಅನ್ಸೋದು, ಇವ್ರು ಹೆಂಗ್ ಬರೀತಾರೆ ಹೆಂಗ್ ಬರೀತಾರೆ ಅಂತ. ಈ ಶಾಲೆ ಬರ್ಬೇಕಾದ್ರೆ ಸುಮ್ಮನೆ ಇಲ್ಲಿ ಕೊರೋನಾ ಟೈಮಲ್ಲಿ ಮಕ್ಳು ಇರ್ತಿರ್ಲಿಲ್ಲ, ಸುಮ್ಮನೆ ಒಳಗೆ ಕೂತ್ಕೋತಿದ್ವಿ. ಅಂತ ಸಂದರ್ಭದಲ್ಲಿ ನಿಧಾನವಾಗಿ ಕವನ ಬರ್ದು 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 ಈಗ ಬಹಳಷ್ಟು ಕವನವನ್ನ ಬರೆಯಕ್ಕೆ ಕಾರಣವಾದಂತಹ ಶಾಲೆ ನಮ್ಮ ಎಡಹಳ್ಳಿ ಶಾಲೆ. ಮತ್ತೆ ಇನ್ನೊಂದು ಮೂರನೇದು ಏನಂದ್ರೆ, ಈ ಶಾಲೆ ಬಂದ್ಮೇಲೆ ಒಂದು ಒಳ್ಳೆಯ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದು. ವೈವಾಹಿಕ ಜೀವನ ಕಾಲಿಟ್ಟಿದ್ದು, ಮತ್ತೆ ಒಳ್ಳೆ ಮಗಳು ಬಂದಿರೋಂಥದ್ದು. ಈ ತರದ ಮೂರು ಒಂದು ಒಳ್ಳೆಯ ಗುಣಗಳನ್ನ ಬೆಳೆಸಿದಂತಹ ಶಾಲೆ ಯಾವುದು ಅಂದ್ರೆ ನಮ್ಮ ಎಡಹಳ್ಳಿ ಶಾಲೆ. ಈ ಶಾಲೆಯಲ್ಲಿ ನಾನು ಬಂದ್ಮೇಲೆ ಎರಡು ಸ್ಟಾಫ್ಗಳನ್ನು ನೋಡಿದೆ. ಒಂದು Mariyam teacher, Satish sir, Swamy sir, Savita teacher, Chandrakala teacher. ಅವ್ರದ ಒಂದು ಇದ್ರಲ್ಲೂ ವರ್ಕ್ ಮಾಡಿ ಆ ಬ್ಯಾಚ್ ಅಷ್ಟು ಆ ಬ್ಯಾಚ್ ಅಷ್ಟು ಹೋಗ್ತಿದ್ದಂಗೆನೆ ಮತ್ತೊಂದು ನಮ್ಮ ನಿಮಗೆ ಅದು ಎಲ್ಲರಿಗೂ ಗೊತ್ತಿರೋಂಥದ್ದು ಅತ್ಯಂತ ಕ್ರಿಯಾಶೀಲ. ನನಗೊಂದು ಹೋಸರಿ ಒಂದು ಇದರಲ್ಲಿ ಆನ್ಯುವಲ್ ಡೇಗೆ ಇದು ವರದಿ ವಾಚನ ಮಾಡ್ಬೇಕಾದ್ರೆ ಒಂದು ಪದ ಹುಡುಕ್ತಾ ಇದ್ದೆ. ಏನ್ ಪದ ಹುಡುಕ್ಬೇಕು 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 ಅಂತ ಸಿಗದೆ ಒಂದು ಪದವನ್ನು ಹಾಕಿದೆ. ಅದು ಎಷ್ಟು ಮಟ್ಟಿಗೆ ಸರಿನೋ ಗೊತ್ತಿಲ್ಲ. ಪಾದರಸ ಅನ್ನೋದು ಒಂದು ಪದ ಹಾಕಿದ್ದೆ ನಾನು. ಪಾದರಸ ಅನ್ನೋದು ಒಂದು ಪದವನ್ನ ಅವರಿಗೆ ಎಷ್ಟು ಸೂಟ್ ಆಗುತ್ತೋ ಅಷ್ಟೇ ಸೂಟ್ ಆಗ್ತದೆ. ಪಾದರಸ ನಿಂತಲ್ಲಿ ನಿಲ್ಲಲ್ಲ, ಅದು ಭಾರಿ ಸ್ಪೀಡ್ ಆಗಿ ಹರಿತದ ಅದು. ಅಷ್ಟು ಸ್ಪೀಡಾಗಿ ಹರಿಯಂತ ಅಷ್ಟು ಅಂತಹ ಮುಖ್ಯ ಶಿಕ್ಷಕರು ಸಿಕ್ಕಿರುವಂತದ್ದು ನನ್ನ ಪುಣ್ಯ. ಇಲ್ಲಿ ಬಂದ್ಮೇಲೆ ಸರ್ ಬಂದ್ಮೇಲೆ ನನ್ನಲ್ಲಿರುವಂತ ಕೆಲವೊಂದು ನನಗೇ ಗೊತ್ತಿರೋದಂತ ಟ್ಯಾಲೆಂಟ್ಗಳನ್ನ ಅವ್ರು ಹೊರ ತೆಗೆದ್ರು, ಬಹಳ ಹೊರ ತೆಗೆದ್ರು. ಮತ್ತೆ ಬಹಳ ಕೆಲಸವನ್ನ ಕಲ್ಸ್ಕೊಟ್ರು. ನಮ್ಮ ಶಾಲೆಯಲ್ಲಿ ಬರೀ ಪಾಠ ಮಾಡೋದು ಒಂದೇ ಅಲ್ಲ, ನಾವು ಎಲ್ಲರೂ ಹೇಳ್ದ ನಾವು ಪಾಠ ಮಾಡೋದು ಒಂದೇ ಅಂತ. ಪಾಠ ಮಾಡೋದ್ರ ಜೊತೆಗೆ ನಾವು ಸಾಕಷ್ಟು ಈ ಇವರು ವರ್ಕ್ ಇದು FDA SDA work ಮಾಡ್ತಾರಲ್ಲ, ಆ ತರದ ಕೆಲಸಗಳನ್ನ ನಾವು ಬಹಳ ಮಾಡ್ಬೇಕು. ನಮ್ದು ಆ ಪಾಠದ ಜೊತೆಗೆ ಆಟ ಕಲ್ಸೋದ್ರ ಜೊತೆಗೆ ಮತ್ತೊಂದು ಏನೋ ಮಾಡೋದ್ರ ಜೊತೆಗೆ ನಮಗೆ ಇನ್ನೂ ಉಳಿದ ಸಾಕಷ್ಟು ಜವಾಬ್ದಾರಿಗಳಿರ್ತಾವ. ಆ ಎಲ್ಲಾ ಸಾಕಷ್ಟು ಜವಾಬ್ದಾರಿಗಳನ್ನ ಕಲ್ಸಿದಾರಂತೂ ಯಾರು ಅಂದ್ರೆ ನಮ್ಮ ಶ್ರೀಯುತ ನಮ್ಮ ಮುಖ್ಯ ಶಿಕ್ಷಕರು. ಅದೇ ರೀತಿ ಉಳಿದು ಇದು ಸತೀಶ್ ಸರ್ ಅಂತ ಹೇಳಿದೆ ನನಗೆ ಫಸ್ಟ್ ಬಂದಾಗ ಅವರು ಇಲ್ಲಿ ಹೇಗಿರ್ಬೇಕು, ಈ ಶಾಲೆಯಲ್ಲಿ ಹೇಗಿರ್ಬೇಕು ಅಂತ ಕಲ್ಸ್ಕೊಟ್ರೆ ಅವರು ಪಾಪ ಫಸ್ಟ್ ಬಂದಾಗ. ಮತ್ತೆ ಅದೇ ತರ ಸವಿತಾ ಟೀಚರು ನನ್ಕಿಂತ ಒಂದ್ ವರ್ಷ ಒಂದ್ ತಿಂಗಳು ಮೊದಲೇ ಬಂದರು. ಅವರು ನಾವು ಬಹಳ ಆತ್ಮೀಯತೆಯಿಂದ ಇದ್ದಂತವ್ರು, ಎಲ್ಲಾ ಕಷ್ಟ ಸುಖಗಳನ್ನ ಹಂಚ್ಕೊಳ್ಳೋರು, ಪಾಠದ ವಿಷಯನೂ ಅಷ್ಟೇ ಬಹಳ ಹಂಚ್ಕೊಳ್ಳೋರು. ಅವರು ಸಹಿತ ನನ್ನ ಜೊತೆಗೆ ಆತ್ಮೀಯವಾಗಿ ಇದ್ದಾರೆ, ಅವರಿಗೂ ಸಹಿತ ಧನ್ಯವಾದವನ್ನ ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿ ಹೊಸದಾಗಿ ಇಬ್ರು ಬಂದ್ರು, ಅನಿತಾ ಟೀಚರ್ ಮತ್ತೆ ನಿಶ್ಚಿತಾ ಟೀಚರ್. ಅವರು ಬಂದ್ ಇನ್ನೂ ಒಂದ್ ವರ್ಷನೂ ಆಗಿಲ್ಲ, ಆದ್ರೆ ನನ್ನ ಜೊತೆ ಹೆಂಗೆ ಇದಾರೆ ಅಂದ್ರೆ ಸುಮಾರು ನಾವು ಒಂದ್ 5-6 ವರ್ಷದಿಂದ ಜೊತೆಗೆ ಕೆಲಸ ಮಾಡ್ತಾ ಇದೀವನೋ ಅನ್ನೋ ತರ ಬಾಂಧವ್ಯವನ್ನು ಇಟ್ಕೊಂಡಿದ್ದಾರೆ. ಅಷ್ಟು ಇಬ್ರು ನನ್ನ ಜೊತೆಗೆ ಬಹಳ ಆತ್ಮೀಯತೆಯಿಂದ ಇದ್ದಾರೆ. ಮತ್ತೆ ಅದೇ ತರ ಉಮಾ ಟೀಚರ್ ಬಂದ್ರು, ಬಂದು ಇನ್ನೂ ಒಂದು ತಿಂಗಳು ಆಗ್ಲಿಲ್ಲ, ಅಷ್ಟೊಳಗೆ ಇದು ಇಲ್ಲ, ಒಳ್ಳೆ ಅವರು ಸಹಿತ ಒಳ್ಳೆ ವರ್ಕರು. ಅದೇ ತರ ನಮ್ಮ ಇದು SDMC ಅಧ್ಯಕ್ಷರು, ಇಬ್ರು ಅಧ್ಯಕ್ಷರು ನೋಡಿನಿ, ಒಬ್ರು ಜಫರುಲ್ಲಾ ಅವರು, ಅದೇ ರೀತಿ ನಮ್ಮ ಈ ಅಧ್ಯಕ್ಷರು. ನಿಮ್ಗೆಲ್ಲರಿಗೂ ಗೊತ್ತು, ಒಂದ್ ಅರ್ಧ ಗಂಟೆ ಅಲ್ಲಿ ಅಂಗಡಿಗಿದ್ರೆ ಇನ್ನು ಅರ್ಧ ಗಂಟೆ ಇದಕ್ಕೆ ಇಂಟರ್ವ್ಯೂ ಮಾಡಕ್ ಹೋಗಿರ್ತಾರೆ. ಅದ್ರ ಜೊತೆಗೆ ಮತ್ತೆ ಕರೆಕ್ಟ್ 3:30ಗೆ ಬಂದು ನಮ್ಮ ಮಕ್ಳಿಗೆ ಏನು ಆಟದ ವಿಷಯ ಕಲ್ಸ್ಬೇಕೋ ಕಲಿಸ್ತಾರೆ. ಮತ್ತೆ ಅದ್ರ ಜೊತೆಗೆ ನಮಿಗೂ ಬಹಳ ಸಹಕಾರವನ್ನ ನೀಡಿದಂತವ್ರು. ಅಂಥವ್ರ ಜೊತೆಗೆ ಕೆಲಸ ಮಾಡಿ, ಅಂಥವ್ರ ಜೊತೆಗೆ ಸಂಬಂಧವನ್ನು ಹೊಂದಿದ್ದು, ಅಂಥವ್ರ ಜೊತೆ ಕೆಲಸ ಮಾಡಿದ್ದು ನಮಗೂ ಸಹಿತ ಬಹಳ ಇದು ಉತ್ತಮ ಒಳ್ಳೆ ಇದು ಅಂತ ಹೇಳ್ತೀನಿ. ಅದೇ ರೀತಿ ಚೇತನ್ ಅವರು ಫಸ್ಟಿಗೆ ಬಂದಾಗ ಅವರು ಶಾಲೆಯ ಸಮಸ್ಯೆಗಳನ್ನ ಬಹಳ ಹೇಳ್ತಿದ್ರು ನನ್ನ ಹತ್ರ.
ನನಗೆ ನಿಜವಾಗ್ಲೂ ಬಹಳ ಸಮಸ್ಯೆ, ಬಹಳ ಸಮಸ್ಯೆ ಹೇಳ್ತಿದ್ರು.
ಸಮಸ್ಯೆನೇ ಇಲ್ಲಿ ಎಡೆಬಿಡಲ್ಲಿ.
ನನಗೆ ಈಗ ಹೊಸ್ತಾ ಬಂದೇನೆ, ಇವ್ರು ಯಾಕೆ ನನ್ನ ಹತ್ರ ಹೇಳ್ತಾರೆ, ಅಷ್ಟಾಕೊಂದ್ ಜನ ಇದು ಸೀನಿಯರ್ಸ್ ಇದಾರೆ, ನಾನು ಏನ್ ಮಾಡ್ಲಿ ಅಲ್ಲಿ ಹೋಗಿ ಅನ್ನೋ ತರ ಇತ್ತು. ಆದ್ರೆ ಅವೆಲ್ಲ ಅವುಗಳನ್ನು ಬದಿ ಒತ್ತಿ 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 ನೆಕ್ಸ್ಟ್ ಅವರು ಒಂದು ಗ್ರಾಮ ಪಂಚಾಯತಿ ಸದಸ್ಯರಾಗಿ ಇಲ್ಲಿ ಪ್ರಮುಖವಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಅದೇ ರೀತಿ ಎಲ್ಲಾ ನನ್ನ SDMC ಸದಸ್ಯರು, 2 SDMC ಸದಸ್ಯರನ್ನು ನೋಡ್ತಾ ಇದ್ದೀನಿ. ಅವರೆಲ್ಲಾ SDMC ಸದಸ್ಯರು ಸಹಿತ ಪಾಪ ಇವತ್ತಿಗೂ ನಮಗೆ ಯಾವುದೇ ರೀತಿಯ ತೊಂದರೆಯನ್ನು ಕೊಡದೆ ಅವ್ರ ಮಕ್ಕಳಿಗೆ ಏನು ಕಲ್ಸ್ರಿ ಸರ್ ನಾವು ಇದೀವಿ ಅಂತ ಹೇಳ್ತಾ ಎಲ್ಲದನ್ನೂ ನಮಗೆ ಸಪೋರ್ಟ್ ಮಾಡ್ತಾ ಹೋಗಿದ್ದಾರೆ. ಅದೇ ರೀತಿ ಪೇರೆಂಟ್ಸು ಸಹಿತ ಅಷ್ಟೇ ಎಲ್ಲಾ ರೀತಿಯ ಸಹಕಾರವನ್ನ ನನಗೆ ಈ 4 ವರ್ಷ 10 ತಿಂಗಳ ಕಾಲ ನೀಡಿದ್ದಾರೆ. ಮತ್ತೆ ಎಸ್ಪೆಷಲಿ ಮಕ್ಕಳು, ನಾವು ಏನೇ ಇದು ಮಾಡಿದ್ರು ಸಹಿತ ಬೇರೆಯವ್ರು ಏನೇ ಮಾಡಿದ್ರು ನಮಗೆ ಮಕ್ಕಳು ಸಪೋರ್ಟ್ ಮಾಡ್ಬೇಕು. ನಾನು ಎಷ್ಟು ಬೈದಿನಿ ಅಂದ್ರೆ ಬಹುಶಃ ಈ 2 ಸ್ಟಾಫ್ಗಳಲ್ಲೂ ನನ್ನಷ್ಟು ಹೊಡೆದವರು ಮತ್ತೆ ನನ್ನಷ್ಟು ಬೈದವರು ಯಾರು ಇಲ್ಲ, ಯಾರು ಇರಲ್ಲ. ಬಹಳ ಕ್ಲಾಸ್ ಒಳಗ್ ಹೋದೆ ಅಂದ್ರೆ ಬಹಳ ಬೈತಿದ್ದೆ ಮಕ್ಳಿಗೆ. ಅವನ್ನ ಪಾಪ 5 ನಿಮಿಷ ಸಿಟ್ ಮಾಡ್ಕೊಳ್ತಿದ್ವು, ಮತ್ತೆ ನಾನು ಹಿಂದೆ ಒಡೋ ಬಂದ್ಬಿಡವು. ಅಷ್ಟು ಪ್ರೀತಿ ವಿಶ್ವಾಸವನ್ನ ತೋರಿಸಿದ್ವಿ. ಇದು ಎಷ್ಟು ಬೈದಿನಿ ಅಂದ್ರೆ ಬಹಳ ಬೈದಿನಿ ಮಕ್ಳಿಗಂತೂ, ಬಹಳ ಬೈದಿನಿ, ಬಹಳ ಹೊಡೆದಿನಿ. ಅದು ಉದ್ದೇಶ ಕೆಟ್ಟ ಉದ್ದೇಶಕ್ಕೆ ಏನಲ್ಲ, ಅವರು ನಮ್ಮಿಂದ ಏನೋ ಒಂದ್ 2 ಅಕ್ಷರ ಕಲೀಲಿ ಅನ್ನೋ ಒಂದು ಉದ್ದೇಶಕ್ಕೆ ಅಷ್ಟೇ. ಹಂಗ ಇದ್ದು ಮನ್ಸಿಗೆ ಏನಾದ್ರು ಇದು ಮನ್ಸಿಗೆ ನೋವಾಗಿದ್ರೆ ಅವರೆಲ್ಲರಿಗೂ ಕ್ಷಮೆಯನ್ನ ಕೇಳ್ತಾ ಇದ್ದೀನಿ. ಮತ್ತೆ ಅದೇ ರೀತಿ ನಮ್ಮ ಅಕ್ಕಪಕ್ಕದ ಶಾಲೆಯವರು ಸಹಿತ ಅಷ್ಟೇ ಬಹಳ ಪ್ರೀತಿ ವಿಶ್ವಾಸದಿಂದ ನಮ್ಮನ್ನ ನೋಡ್ಕೊಂಡಾರೆ. ಮತ್ತೆ ಎಲ್ಲರೂ ಅಷ್ಟೇ ಬಹಳ ಪ್ರೀತಿ ವಿಶ್ವಾಸದಿಂದ ನನ್ನನ್ನ ಇದು ಮಾಡ್ಕೊಂಡಾರೆ. ಆದ್ರೆ ಅನಿವಾರ್ಯವಾಗಿ ನಾನು ಹೋಗ್ಲೇಬೇಕಾಯ್ತು. ಹಂಗಾಗಿ ಈ ಶಾಲೆಯಿಂದ ನಿರ್ಗಮಿಸ್ತಿದ್ದೇನೆ. ನಿಮಗೆ ಪೋಷಕರಿಗೆ, ನಮ್ಮ SDMCರಿಗೆ, ಅದೇ ರೀತಿ ನಮ್ಮ ಶಿಕ್ಷಕರಿಗೆ, ಮುಖ್ಯ ಶಿಕ್ಷಕರಿಗೆ ಮತ್ತೆ ಎಲ್ಲರಿಗೂ ನನ್ನಿಂದ ಏನಾದ್ರು ಸಮಸ್ಯೆ ಆಗಿದ್ರೆ ದಯವಿಟ್ಟು ನನ್ನನ್ನ ಕ್ಷಮಿಸಿ ಅಂತ ಹೇಳ್ತಾ ಇದು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಸಹಿತ ವಂದಿಸ್ತಾ ನನ್ನ ಭಾಷಣವನ್ನು.